ಪುಟ, ಕಾಫಿ ಕೂಡ, ಆಫೀಸ್ ಟೈಮ್ ಆಯಿತು. ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಇವಳು? ಪುಟ, ಕಿಚನಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಎಲ್ಲಾದರೂ ಎಲ್ಲ ಇಲ್ಲೇ ಇಟ್ಟಿದ್ದಾಳಲ್ಲ. ಹ್ಞೂ, ಎಲ್ಲೋದ್ಲಪ್ಪ ಇವಳು? ಪುಟ, ಯಾಕೋ ಏನಾಯ್ತು?
ಯಾಕೋ ಮೈಕೈಲ್ಲ ನೋವು ರೀ, ತುಂಬ ಜ್ವರ ಬಂದಿದೆ ಅನಿಸುತ್ತೆ.
ಹೌದಾ? ಇರು. ಓ, ತುಂಬ ಸುಡ್ತಾ ಇದೆಯಲ್ಲೋ. ಬಂದೇ ಇರು ಒಂದು ನಿಮಿಷ. ಸ್ವಲ್ಪ ಹೊತ್ತಿರೋ ಪುಟ, ತಣ್ಣಗಾಗುತ್ತೆ.
ಏನೂ ಆಗಿಲ್ಲ ಬಿಡ್ರಿ, ಸ್ವಲ್ಪ ಸುಡ್ತಾ ಇದೆ ಅನಿಸುತ್ತೆ.
ತುಂಬ ಸುಡ್ತಾ ಇದೆ ಕಣೋ. ಪುಟ, ಟ್ಯಾಬ್ಲೆಟ್ ತಂದು ಕೊಡ್ತೀನಿ, ಕಾಫಿ ಮಾಡ್ಕೊಂಬಂದು ಕೊಡ್ತೀನಿ, ಒಂದು ನಿಮಿಷ.
ಹಾಂ ಸರಿ.
ಹಾಂ, ಓಕೆನಾ? ಓ, ಬಾಸ್ ಫೋನ್ ಮಾಡ್ತಾಯಿದ್ದಾರೆ, ಒಂದು ನಿಮಿಷ. ಸರ್ ಹೇಳಿ ಸರ್.
ಯಾಕ್ರಿ ಬಂದಿಲ್ಲ ಆಫೀಸ್ಗೆ?
ಇಲ್ಲ ಸರ್, ಇವತ್ತು ಬರೋಕ್ಕಾಗಲ್ಲ ಸರ್ ಕೆಲಸಕ್ಕೆ.
ಯಾಕೆ ಬರಲ್ಲ?
ಯಾಕೆ ಅಂತಂದರೆ ಮನೆಯವ್ರಿಗೆ ಹುಷಾರಿಲ್ಲ ಸರ್, ಅದಕ್ಕೋಸ್ಕರ ಬರೋಕ್ಕಾಗ್ತಾಯಿಲ್ಲ.
ಬರಲಿಲ್ಲ ಅಂದ್ರೆ ಕೆಲಸ ಕಳ್ಕೊತೀರಾ?
ಇಲ್ಲ ಸರ್.
ಕೆಲಸ ಕಳ್ಕೊತೀರಾ ಅಂದೆ.
ಹಾಂ, ಹೌದಾ?
ಹೌದು ರೀ.
ಅದೇ ನಾ ಆ ಥರ ಏನು ಮಾಡೋಕ್ಕಾಗಲ್ಲ ಸರ್, ನಾನೇನು ಮಾಡೋಕ್ಕಾಗಲ್ಲ, ಸಾರಿ.
ರೀ ಬರ್ರಿ, ಅರ್ಥ ಮಾಡ್ಕೊಳ್ರಿ.
ಇಲ್ಲ ಸರ್, ಕೆಲಸಕ್ಕೆ ಬರೋಕ್ಕಾಗಲ್ಲ ಸರ್, ಸಾರಿ. ಇಲ್ಲ ಸರ್, ನಮ್ಮ ಮನೆಯವ್ರಿಗೆ ಆರೋಗ್ಯನೇ ಸರಿ ಸರ್, ಅದಕ್ಕೋಸ್ಕರ ಬರೋಕ್ಕಾಗ್ತಾಯಿಲ್ಲ, ಅರ್ಥ ಮಾಡ್ಕೊಳ್ಳಿ ಸರ್.
ಆಯ್ತು ಬಿಡಿ, ನಮಗೂ ಗೊತ್ತು ಮಾಡೋದು.
ಹಾಂ ನೋಡಿ ಸರ್, ನನಗೆ ಪ್ರೀತಿಯಿಂದ ನೋಡ್ಕೊಂಡ್ರೆ ಹೆಂಡ್ತಿಗೇನೋ ಕೆಲಸ ದೊಡ್ಡದಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಹುಷಾರಿಲ್ಲ ಅಂದಮೇಲೆ ನಾನು ಬಂದು ಎಲ್ಲಿ ಮಾಡೋ ನೆಮ್ಮದಿಯಿಂದ ಕೆಲಸ ಮಾಡೋಕ್ಕಾಗಲ್ಲ ಸರ್.
ಸರಿ ಬಿಡಿ, ನಿಮ್ಗೆ ತೆಗೆದಾಕ್ತೀವಿ.
ಸರಿ ಸರ್, ನಿಮ್ಮ ಇಷ್ಟ, ತೆಗೆದಾಕ್ತೀರ ತೆಗೆದ ತೆಗೆದಾಕೊಳ್ಳಿ ಸರ್, ಏನು ತೊಂದರೆ ಇಲ್ಲ.
ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ.
ಆಯ್ತು ಸರ್, ನನ್ನ ಹೆಂಡ್ತಿನೇ ಮುಖ್ಯ ಸರ್. Okay sir.
ನನಗೋಸ್ಕರ ಕೆಲಸ ಯಾಕ್ರಿ ಕಳ್ಕೊತೀರಾ? ಹೋಗ್ರಿ, ನಾನು ಹೇಗೋ ಮ್ಯಾನೇಜ್ ಮಾಡ್ಕೊಳ್ತೀನಿ.
ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಕೂಡ ನಾನು. ಹ್ಞೂ, ನೀನು ಆರಾಮ ರೆಸ್ಟ್ ತೊಗೊಳ್ಳೋ ಸರ್, ಓಕೆನಾ?
ತಾರೆಗಳ ಲೋಕಗಳ ಸಿಹಿ ಮುತ್ತಿನ ಲಾಲಿ ನಿನಗೆ ಸಿಗಲಿ. ಗಾಳಿ ಹಾಡು ಲಾಲಿ.